Sanjevani.
ಪ್ರೇಕ್ಷಕರು ಒಂದು ಪಿನ್ ಡ್ರಾಪ್ ಸೈಲೆಂಟ್ ಆಗಿ ನೋಡ್ತಾ ಇದ್ದಾರೆ. ಅಂದ್ರೆ ಮುಂದೆ ಏನಾಗುತ್ತೆ ಅಂತ ಕಾತರ ಇದೆ. ಹಾಗೆ ಏನೇನ್ ಮಾಡಬಹುದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವೋ ಅದು ತದ್ವಿರುದ್ಧ ಆಗ್ತಾ ಇದೆ. ಅಂದ್ರೆ ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ. ಸಿನಿಮಾಟೋಗ್ರಫಿ ಆಗ್ಬೋದು, ಇಲ್ಲ ಲೊಕೇಶನ್ಗಳಾಗಿರ್ಬೋದು, ಯಾವುದೇ ರೀತಿಯಾದ ಆನಿಮೇಷನ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ, ರಿಯಾಲಿಟಿ ಇದೆ. ಆ ಮಟ್ಟಕ್ಕೆ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಓವರ್ ಆಲ್ ಚೆನ್ನಾಗಿದೆ, ಆಕ್ಟಿಂಗ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಎರಡು ಕ್ಲೈಮ್ಯಾಕ್ಸ್ ಬರ್ತದೆ ಸೆಕೆಂಡ್ ಹಾಫ್.
ಮೂವಿ ತುಂಬಾ ಚೆನ್ನಾಗಿದೆ ಸರ್. Rishab shetty ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಫೈಟಿಂಗ್ ಇಷ್ಟ ಆಯ್ತು, ಚೆನ್ನಾಗಿದೆ. ಅವ್ನಿಗೆ ಏನ್ ಇಷ್ಟ ಆಯ್ತು?
Kantara ವೈಬ್ಸ್
ಹೌದು ಇದೆ. ರಾಜರದು, ದೇವ್ರದು ಎಲ್ಲ ಮಿಕ್ಸ್ಡ್ ಸ್ಟೋರಿ ನೋಡ್ದಂಗ್ ಆಯ್ತು ಒಂಥರ. ತುಂಬಾ ಚೆನ್ನಾಗಿತ್ತು. 3 ಅವರ್ಸ್ ಜನಗಳನ್ನ ಆರಾಮಾಗಿ ಕೂರ್ಸಿ ನೋಡುತ್ತೆ. ಮಕ್ಳು ನೋಡಿ ಅವನು ಖುಷಿಯಾಗಿ ನೋಡಿದಾನೆ, ಅವ್ನಿಗೆ ಇಷ್ಟ ಆಯ್ತು.
ಚೆನ್ನಾಗಿತ್ತು.
ಕಾಂತಾರ ಹೆಂಗಿತ್ತು?
ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ? ದೇವ್ರು
ದೇವ್ರು ಇಷ್ಟ ಆಯ್ತು ನಿಮ್ಗೆ?
Kantara ಇಷ್ಟ ಆಯ್ತಾ? ಸೂಪರ್. ಜಾಸ್ತಿ ಇತ್ತಾ? ನೋಡ್ಬೋದು ಇನ್ನೊಂದ್ಸರಿ.
ನೀನ್ ಹೇಳ್ಬೇಕು ಏನ್ ಅನ್ನಿಸ್ತು?
ಏನ್ ಅನ್ನಿಸ್ತಿಲ್ಲ ನಿಮ್ ಮೂವಿ?
ಚೆನ್ನಾಗಿತ್ತಾ?
ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ. ಇದು ಕಾಂತಾರ ಫಸ್ಟ್ ಇದು ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಫಸ್ಟಿಗೂ ಸೆಕೆಂಡ್ಗೆ ಏನ್ ಡಿಫ್ರೆಂಟ್ ಏನಿದೆ?
ಇಲ್ಲ ಇಲ್ಲ, ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ. ಬಟ್ ಅದು ಇದು ಟೋಟಲಿ ಡಿಫ್ರೆಂಟ್ ಅಲ್ವಾ? Very character, everything is good.
VFX ಆಗಲಿ, ಡೈರೆಕ್ಷನ್ ಆಗಲಿ ಎಲ್ಲ ಹೇಗಿದೆ?
ಹಾ, direction is very good.
VFX ಹೇಗಿದೆ?
ಯಾವ್ದು?
VFX.
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿದೆ, ಟೋಟಲಿ ಚೆನ್ನಾಗಿದೆ. Over all it is good.
ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್, ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಅಂದ್ರೆ ಏನ್ ಇಷ್ಟ ಆಯ್ತು?
ಡೈರೆಕ್ಷನ್ ಇಷ್ಟ ಆಯ್ತು, ಆಕ್ಟಿಂಗ್ ಚೆನ್ನಾಗಿದೆ.
Blockbuster.
Super movie, must watch.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಅಂದ್ರೆ ಎಲ್ಲ the way he has taken ಅದೆಲ್ಲ ಬ್ಯಾಕ್ ಗ್ರೌಂಡ್, ಮೈನ್ ಗಾಡ್ ಬಗ್ಗೆ ಅಲ್ವಾ, ನಂಗೆ ತುಂಬಾ ಇಷ್ಟ.
ಚೆನ್ನಾಗಿದೆಯಪ್ಪ.
ಏನ್ ಇಷ್ಟ ಆಯ್ತು? ದೇವ್ರ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಸರ್, ಹೇಗೆ?
ಮಸ್ತ್ ಆಗಿದೆ ಬ್ರೋ, ಬಂದ್ ನೋಡ್ಬೇಕು ಎಲ್ಲರೂ. ತುಂಬಾ ಚೆನ್ನಾಗಿದೆ ಮೂವಿ. Rishab shetty ಬಿಟ್ಟು ಬೇರೆ ಯಾರು ಮಾಡಕ್ಕಾಗಲ್ಲ.
ಕನ್ನಡ ಪ್ರೈಡ್ ಅಂತ ಹೇಳ್ಬೋದು. ಆಕ್ಚುಲಿ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ Rishab shetty ಅವರು ಮಾತ್ರ. ಡೈರೆಕ್ಷನ್ ಅಲ್ಲಿ ಆಗಿರ್ಬೋದು, ಹೊಂಬಾಳೆ ಅವರು ಪ್ರೊಡ್ಯೂಸ್ ಮಾಡಿರೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಟಿಮೇಟ್ ಮೂವಿ ಅಂತ ಹೇಳ್ಬೋದು.
ಸೂಪರ್.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ಎಲ್ಲಾನು ಇಷ್ಟ ಆಯ್ತು, ಅದ್ಭುತವಾಗಿದೆ. ಫಸ್ಟ್ಗಿಂತ ಇದು ಇನ್ನೂ ಚೆನ್ನಾಗಿದೆ.
ಇಂಟರ್ನ್ಯಾಷನಲ್ ಲೆವೆಲ್ ರೀಚ್ ಆಗುತ್ತೆ?
ಡೆಫಿನೆಟ್ಲಿ.
ಕ್ಲೈಮ್ಯಾಕ್ಸ್
ಕ್ಲೈಮ್ಯಾಕ್ಸ್ ಅದು ನೀವು ನೋಡ್ಬೇಕು, ಹೇಳಂಗಿಲ್ಲ. ಅದು ನೋಡಿದ್ರೇನೆ full goose bumps, like first ಇಂದ ಲಾಸ್ಟ್.
ಮತ್ತೆ ಬಂದು ನೋಡ್ತೀರಾ?
ಡೆಫಿನೆಟ್ಲಿ.
ಚೆನ್ನಾಗಿದೆ. Movie was good. I think suspense ಇದೆ ಮೂವಿಯಲ್ಲಿ. Once everybody watches, they know what is the suspense thriller in the movie.
Expectation reach ಆಯ್ತಾ ಮೇಡಮ್?
I cannot say 100%, but maybe part 3 ಅಲ್ಲಿ ಅದು ಫುಲ್ಫಿಲ್ ಆಗ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ.
ಪಾರ್ಟ್ 1 ಅಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಬಿಲ್ಡ್ ಮಾಡಿದ್ರು, but of course part 2 ಅಲ್ಲಿ ಅದರದೇ ಒಂದು ಡಿಫ್ರೆಂಟ್ ಸ್ಟೋರಿ ಅಂಡ್ ಸಿನಿಮಾಟೋಗ್ರಫಿ ಇದೆ.
second
ಬಟ್ ಮೇ ಬಿ ಪಾರ್ಟ್ 3 ಅಲ್ಲಿ ನಮ್ಗೆ ಎಕ್ಸಾಕ್ಟ್ ಆಗಿ ಏನ್ ಕನೆಕ್ಷನ್ ಅಂತ ಗೊತ್ತಾಗತ್ತೆ.
ಇದ್ರಲ್ಲಿ ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಫುಲ್ ಗೂಸ್ ಬಂಪ್ಸ್ ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ.
ಪಾರ್ಟ್ 3 ವೆಯ್ಟ್
ಅಫ್ಕೋರ್ಸ್ ವೇಟ್ ಮಾಡ್ತಾ ಇದೀವಿ.
ಹಿಂಟ್ ಕೊಟ್ಟಿದ್ದಾರೆ.
ಹಿಂಟ್ ಅಂತ ಏನ್ ಎಕ್ಸಾಕ್ಟ್ ಆಗಿ ತೋರಿಸಿಲ್ಲ, ಬಟ್ ಮೇ ಬಿ ಅಲ್ಲಿ ಏನೋ ಒಂದು ಕನೆಕ್ಷನ್ ಇದೆ, because only then we'll know what is the ultimate goal of the whole movie. ಏನಕ್ಕೆ ಇದನ್ನ ಪಾರ್ಟ್ 2 ಮಾಡಿದ್ರು, ಏನಕ್ಕೆ ಪಾರ್ಟ್ 1 ಮಾಡಿದ್ರು ಅಂತ ಅದ್ ಮಾಡಿದ್ರೆ ಪಾರ್ಟ್ 3 ನೋಡಿದ್ರೇನೆ ಗೊತ್ತಾಗೋದು. ಸೊ ಚೆನ್ನಾಗಿತ್ತು.
ಪೂರ್ತಿ ಸಿನಿಮಾ ಕುತ್ಕೊಂಡು ನೋಡ್ಬೇಕು, ಎಲ್ಲೂ ಕಣ್ಮುಚ್ಚಂಗಿಲ್ಲ, ಎಲ್ಲೂ ಬೋರಿಂಗ್ ಅನ್ಸಲ್ಲ. ಫುಲ್ ಸಸ್ಪೆನ್ಸ್. Kantara 1 ಹೆಂಗೆ ಸಸ್ಪೆನ್ಸಿಂಗ್ ಐತೆ ಅಲ್ಲಿವರೆಗೂ ಸಸ್ಪೆನ್ಸ್.
ನಿಮ್ಗೆ ಯಾವ್ದಾರ ಸೀನ್ ಭಯ ಅನಿಸ್ತಾ ಇದನ್ನ ನೋಡಿ?
ಸ್ವಲ್ಪ ದೈವಗಳು.
ಪಾರ್ಟ್ 2 ಅಲ್ಲಿ ಭಯ ಇತ್ತು, ಸಡನ್ ಆಗಿ ದೈವ ಬಂದು ಹೋಗ್ತು.
ಹೌದು, ಆ ತರ ಒಂದೆರಡಿದೆ.
ಆ ಥರ ಸೀನ್ ಏನಾದ್ರು ಭಯ ಆಯ್ತಾ?
ಅವಾಗ ಸ್ವಲ್ಪ ಭಯ ಆಯ್ತು. ಆ ಕತ್ಲಿಂದ ಸಡನ್ ಆಗಿ ಬರೋದಾಗಿರ್ಬೋದು, ಆ ದೈವ ಸಡನ್ ಆಗಿ ಫುಲ್ ಕ್ಯಾಮ್ರಾ ಬಂದಾಗ ಸ್ವಲ್ಪ ಭಯ ಉಂಟಾಯ್ತು, ಬಟ್ ಥ್ರಿಲ್ಲಿಂಗ್ ಆಗಿದೆ.
ಕ್ಲೈಮ್ಯಾಕ್ಸ್ ಹೇಗೆ ಅನಿಸ್ತು?
ಅದ್ ಮಾತ್ರ ಸಖತ್ತಾಗಿದೆ. ಫಸ್ಟ್ ಪಾರ್ಟ್ 1 ಗಿಂತ ಪಾರ್ಟ್ 2 ಕ್ಲೈಮ್ಯಾಕ್ಸ್ ಮಸ್ತ್ ಇದೆ.
ಮೇಡಮ್, ಆಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಎಲ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ರಿಷಬ್ ಸರ್ ಸಖತ್ತಾಗಿ ಮಾಡಿದ್ದಾರೆ. ಲಾಸ್ಟ್ ಫಿನಿಶಿಂಗ್ ಅವ್ರದೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಮಸ್ಟ್ ವಾಚ್. ಅಂಡ್ ಲಿಟರಲಿ ಹೇಗೆ ಬಾಹುಬಲಿ ಆಂಧ್ರ ಇದ್ ಮಾಡ್ತೋ, ಕರ್ನಾಟಕದಲ್ಲಿ ಕಾಂತಾರ ಅದಕ್ಕಿಂತ ಟ್ರಿಪಲ್ ಜಾಸ್ತಿ ಮಾಡಿದೆ. So everyone should watch it.
ಕರ್ನಾಟಕಕ್ಕೆ ಒಂದು ಹೆಮ್ಮೆ ತಂದು ಕೊಡ್ತೀವಿ ಈ ಮೂವಿ. ಭಾಗ 2 Kantara 1ಕ್ಕೆ ದ್ವಿಗುಣವಾಗಿ ಎಲ್ಲಾ ಕರ್ನಾಟಕ ಜನಕ್ಕೆ ಒಂದು ಅದ್ಭುತವಾದ ಹೆಮ್ಮೆ ಅಂತ ತಂದ್ಕೊಡ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಾಹುಬಲಿ ಬಾಹುಬಲಿ ಅಂತ ಹೇಳಲ್ಲ, ಅದನ್ನ ಬೀಟ್ ಮಾಡುತ್ತಾ ಅಂತ ಕಲೆಕ್ಷನ್?
ರಿಮೇಕ್ ಅವೆಲ್ಲ ಇಲ್ಲ, ಇದೇ ಇನ್ನೊಂದು.
ಕರ್ನಾಟಕಕ್ಕೆ ಬಾಹುಬಲಿ.
ಅದು ಇನ್ನೊಂದು ಬೇರೆ ಇದು, ಬಟ್ ಇದು ಬೇರೆ. ಸೊ ಮಸ್ಟ್ ವಾಚ್. ನಾವ್ ಹೇಳಕ್ಕಿಂತ ನೀವೇ ಹೋಗಿ.
ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದ್ ನೋಡ್ಬೇಕು. ಪ್ರೀವಿಯಸ್ ಮೂವಿಗಿಂತ ಇದಿನ್ನೂ ಸೂಪರ್ ಹಿಟ್ ಆಗಂಗ್ ಕಾಣ್ತಾ ಇದೆ. ಸೊ ಎಲ್ಲರೂ ಬಂದ್ kannada movie ಸಪೋರ್ಟ್ ಮಾಡ್ಬೇಕು. ಡೈಲಾಗ್ ಇಂದ ಹಿಡಿದು ಸ್ಟೋರಿ ಲೈನ್ ಮತ್ತೆ ವೈಬ್ ಮತ್ತೆ ಗೂಸ್ ಬಂಪ್ಸ್ ಎಲ್ಲ ಬರುತ್ತೆ ನಿಮ್ಗೆ. ಸೊ ಎಲ್ಲರೂ ಬಂದ್ ಪ್ಲೀಸ್ ಸಪೋರ್ಟ್ ಮಾಡ್ಬೇಕು.
ಮೇಡಮ್, ನಿಮಗೆ ಭಯ ಆಯ್ತಾ?
ಭಯ ಅಲ್ಲ, ಆದ್ರೆ ಕೆಲವು ಸೀನ್ಸ್ ಇರುತ್ತೆ. ಸೊ ನಿಮ್ಗೆ ಗೂಸ್ ಬಂಪ್ ಮತ್ತೆ ಶಾಕ್ ಬರೋದ್ ಇರುತ್ತೆ, ಬಟ್ it's very nice. ತುಂಬಾ ಮೂವಿ ಸ್ಟೋರಿ ಲೈನ್ ಎಲ್ಲ ಸೂಟ್ ಆಗಿದೆ. ಸೊ ಪ್ಲೀಸ್ ಬಂದ್.
ಕ್ಲೈಮ್ಯಾಕ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಕ್ಲೈಮ್ಯಾಕ್ಸ್ ಎಲ್ಲರೂ ಕಾಯ್ದು ನೋಡ್ಬೇಕು. ಮೂವಿ ನೋಡೋದೇ ಕ್ಲೈಮ್ಯಾಕ್ಸ್ ಗೋಸ್ಕರ. ಸೊ ಹೆಂಗಿರುತ್ತೆ ನೀವೇ ಬಂದ್ ನೋಡ್ಬೇಕು. ಸೊ ಆದ್ರೆ ತುಂಬಾ ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ಜೊತೆ ಪ್ಲೀಸ್ ಬನ್ನಿ.
ರಿಷಬ್ ಸರ್ ಆಕ್ಟಿಂಗ್
ಕ್ಲೈಮ್ಯಾಕ್ಸ್ ಹೇಗೆ ಅನ್ಸುತ್ತೆ ನಿಮಗೆ?
ಸೂಪರ್ ಆಗಿದೆ.
ಮೇಡಮ್, ಭಯ ಆಯ್ತಾ ನಿಮಗೆ? ಏನ್ ಯಾವ ಸೀನ್ ಭಯ ಆಯ್ತು?
ರಿಷಬ್ ಸರ್ ಆಕ್ಟಿಂಗ್ ನೋಡಿ ಭಯ ಆಯ್ತು. ಜಸ್ಟ್ ಗೂಸ್ ಬಂಪ್ಸ್ ಬಂತು ಎಲ್ಲರ ಆಕ್ಟಿಂಗ್ ನೋಡಿ.
ಭಯ ಆಗಿ ಮಾತಾಡ್ತಾ ಇಲ್ವಾ?
I'm speechless.
Expectation reach ಆಯ್ತಾ?
ಯಾ, ಎಕ್ಸ್ಪೆಕ್ಟೇಷನ್ ಇಂದ ಜಾಸ್ತಿ.
ಇಂಟರ್ನ್ಯಾಷನಲ್ ಲೆವೆಲ್ ಯಾವ
ಇಂಟರ್ನ್ಯಾಷನಲ್ ಲೆವೆಲ್ ಇನ್ನೂ ಜಾಸ್ತಿ ಹೋಗುತ್ತೆ. As a Kannada movie fan, I love it. I didn't expect it to be this good, but it was awesome.
ಯಾವ ಸೀನ್ ಮೇಜರ್ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಅಲ್ಲಿ ಆಕ್ಚುಲಿ ಟ್ವಿಸ್ಟ್ ಚೆನ್ನಾಗಿದೆ. It was awesome.
Ma'am, ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಕ್ಲೈಮ್ಯಾಕ್ಸ್ ಈ ರೀತಿ ಬರ್ಬೋದು ಅಂತ?
Movie is just out of the world experience. ಕರ್ನಾಟಕದಲ್ಲ sir, ಇಂಡಿಯಾನಲ್ಲ, world ಅಲ್ಲೇ. ವರ್ಲ್ಡ್ ಸಿನಿಮಾನಲ್ಲಿ ಈ ಒಂದು ಲೆವೆಲ್ ಆಫ್ ಮೇಕಿಂಗ್ ನಾನು ನೋಡಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಕಲರಿಂಗ್ ಅದ್ಭುತ sir. Colouring and making and Hombale cinema, Hombale films ಮಾತ್ರ ಹೇಳಲೇಬೇಕು. ಈ ತರ ಒಂದು ಮಾಸ್ಟರ್ ಪೀಸ್ ಆಗ ಕೊಡ್ತಾನೆ ಇದಾರೆ ಅವರು. They are the pride of Karnataka ಅಲ್ಲ, throughout India. And Rishab Shetty sir, hats off. Every scene sir, end of the climax ಅಲ್ಲಿ ಕಂಟಿನ್ಯೂಸ್ ಗೂಸ್ ಬಂಪ್ಸ್, ಅಲ್ಲಲ್ಲಿ ಗೂಸ್ ಬಂಪ್ಸ್ ಮೊಮೆಂಟ್ಸ್ ಇಲ್ಲ, ಕಂಟಿನ್ಯೂಸ್ ಗೂಸ್ ಬಂಪ್ಸ್ ಇತ್ತು. And people will just love this effort. Thank you sir.
Beautiful picture.
ಏನ್ ಇಷ್ಟ ನಿಮ್ಗೆ content?
Second part is extremely nice.
Very nice movie. No shivering that ನಮ್ಗೆ not able to come out of it. Really nice.
Well, congrats to Hombale Films and Kantara ಟೀಮ್ಗೆ. ಮೂವಿ ಸೂಪರ್ ಆಗಿದೆ, ವಿಜುವಲ್ಸ್ ಆಸಮ್. ಇಡೀ ಕನ್ನಡಿಗರು ಎದೆ ತಟ್ಕೊಂಡಿರ್ಬೋದು, ಒಂದು ಒಳ್ಳೆ ಸಿನಿಮಾ ಇದು ಅಂತ ಹೇಳ್ಬಿಟ್ಟು ಸೈಮದವ್ರನ್ನ ಬಂದು ನೋಡಕ್ ಹೇಳಿ ಸಿನಿಮಾನ.
ಮೇನ್ ಏನ್ ಇಷ್ಟ?
ಹೋಲ್ ಕಂಟೆಂಟ್ ಚೆನ್ನಾಗಿದೆ, ವಿಜುವಲ್ಸ್ ಒಂದು ಹಾಲಿವುಡ್ ರೇಂಜ್ ಮೇಕಿಂಗ್ ಇದೆ ಸರ್, ತುಂಬಾ ಚೆನ್ನಾಗಿದೆ. ವಿಜುವಲ್ಸ್ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಓವರ್ ಆಲ್ ಎಲ್ಲ ಸೂಪರ್ ಆಗಿದೆ, ಗುಡ್ ಎಕ್ಸ್ಪೀರಿಯನ್ಸ್. ಸೈಮದವರು ಕನ್ನಡದವ್ರನ್ನ ಕಡೆಗಣಿಸಿ ನೋಡ್ತಾರಲ್ವಾ, ಈ ಸಿನಿಮಾನ ಬಂದು ನೋಡಕ್ ಹೇಳಿ. ಸಪರೇಟ್ ಆಗಿ US ಅಲ್ಲಿ ಸೈಮಾ ಅವಾರ್ಡ್ ಕನ್ನಡ ಕೂಡ ಕೇಳಿ. ಸೈಮದವ್ರನ್ನ ಕನ್ನಡದವ್ರನ್ನ ಕನ್ನಡದವ್ರಿಗೂ ಸಿನಿಮಾ ಮಾಡಕ್ ಬರುತ್ತೆ, ಒಳ್ಳೆ ಮೂವಿ ಮಾಡ್ತಾರೆ ಅಂತ ಇದ್ರ ಮುಖಾಂತರ ಹೇಳಕ್ ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಮೇಕಿಂಗ್ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿ ಬೇರೆ ಲೆವೆಲ್ ಅಲ್ಲೇ ಇದೆ ಇದು. ನಮ್ kannada cinema ಒಂದ್ ಹಾಲಿವುಡ್ ರೇಂಜ್ ಅಂತ ಹೇಳ್ಬೋದು. ಸೊ ಹಾಲಿವುಡ್ ಅಂದ್ರೆ ನಾವೇನ್ ಬರೀ ಫೈಟ್ ಅದು ನೋಡ್ತೀವಿ. ನಮ್ ಕನ್ನಡ ಸಿನಿಮಾದಲ್ಲಿ ಆ ಮೇಕಿಂಗ್ ಜೊತೆಗೆ ನಮ್ಗೇನ್ ಸ್ಟೋರಿ ಹೇಳಿದಾರಲ್ಲ, ತುಂಬಾ ಚೆನ್ನಾಗಿದೆ ಸರ್. Rishab shetty ಅವ್ರ ಹಾರ್ಡ್ ವರ್ಕ್ ಅಲ್ಲಿ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ. ಹೊಂಬಾಳೆ ಪ್ರೊಡಕ್ಷನ್ಸ್ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ ನಮ್ ಕನ್ನಡದವ್ರು ಅವರು ಅಂತ. All the best the team. ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ.
ಮಸ್ತ್ ಅನ್ಸುತ್ತೆ ಸೀನ್ ಏನು ಮಸ್ತ್ ಅನ್ಸುತ್ತೆ?
ಸರ್, ಲಾಸ್ಟ್ ಅಲ್ಲಿ ಸರ್ ಅವ್ರ ಪರ್ಫಾರ್ಮೆನ್ಸ್ ಕಾಂತಾರದಲ್ಲಿ ನಾವೇನ್ ಹಿಂಗ್ ನೋಡಿದ್ವಿ ಫಸ್ಟ್, ಈ ಸೆಕೆಂಡ್ ಪಾರ್ಟ್ ಅಲ್ಲಿ ನೋಡಿ ಇನ್ನು ಮೈಯೆಲ್ಲ ಜುಮ್ ಅನಿಸ್ತು. ತುಂಬಾ ಚೆನ್ನಾಗಿದೆ.
ಮತ್ತೆ ಬರ್ತೀರಾ?
100% ಬರ್ತೀವಿ ಸರ್.
ಎಕ್ಸ್ಪೆಕ್ಟೇಷನ್ ರೀಚ್ ಆಯ್ತಾ?
ಎಕ್ಸ್ಪೆಕ್ಟೇಷನ್ ಜನರು 3 ವರ್ಷದಿಂದ ಕಾಯ್ತಾ ಇದ್ರು ಇದಕ್ಕೆ. ಸೊ Kantara 1. ಸೊ ಈ ಜರ್ನಿ ಏನಿದೆ ಹೊಂಬಾಳೆ ಸಂಸ್ಥೆಗಾಗಿರ್ಲಿ ಅಲ್ಲ ನಮ್ಮ ರಿಷಭಣ್ಣನಿಗೆ ಅವರಾಗ್ಲಿ, ಇದು ಒಂದು ಜರ್ನಿ. 5 ವರ್ಷಗಳ ಕಾಲ ಏನ್ ಹೇಳ್ತಾರೆ ಪಂಚವಾರ್ಷಿಕ ಯೋಜನೆ. ಸೊ ಪಾಪ ಇದನ್ನ ರೆಡಿ ಮಾಡ್ಬೇಕಾದ್ರೆ ಒಂದು ಕಲಾವಿದೆಯಾಗಿ ಒಂದು ಏನೋ ಒಂದು ಜರ್ನಿ ಇರುತ್ತಲ್ಲ, ಈ ಕಷ್ಟ, I mean ಇದನ್ನ ಎಷ್ಟು ನೀಟಾಗಿ ಪಾರ್ಟ್ 1 ಮಾಡಿದಾಗ ಎಲ್ಲರಿಗೂ ಅಷ್ಟೇ, ಪಾರ್ಟ್ 2 ಮಾಡುವಾಗ ಏನು ಇದೆ ಆ ಪ್ರಾಬ್ಲಮ್ ಇರುತ್ತೆ, ಆ ಕಷ್ಟ ಇರುತ್ತೆ. ಯಾಕಂದ್ರೆ ಜನರ ಎಕ್ಸ್ಪೆಕ್ಟೇಷನ್ ಹೈ ಆಗಿರುತ್ತೆ. ಸೊ ಹೈ ಎಕ್ಸ್ಪೆಕ್ಟೇಷನ್ ನ ಇದು ಇನ್ನೊಂದು ಲೆವೆಲ್ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡ್ತಾ ಇದೆ ಈ ಕ್ಲೈಮ್ಯಾಕ್ಸ್ ನ. There is no other way. ಇದನ್ನ ಫೀಲ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಸಿನಿಮಾ ಮಂದಿರದಲ್ಲಿ ಸಿನಿಮಾ ನೋಡಿ. ಯಾಕಂದ್ರೆ ಇದನ್ನ ನೀವು OTT ಅಲ್ಲಿ ಬರುತ್ತೆ ಅಂತ ಕಾಯ್ಬೇಡಿ. This is an experience. ಈ ಎಕ್ಸ್ಪೀರಿಯನ್ಸ್ ನ ನೀವು ಫೀಲ್ ಮಾಡಬೇಕು ಚಿತ್ರಮಂದಿರದಲ್ಲಿ.
ಮಸ್ತ್.
ಅಲ್ಲೇ ಸ್ಟಾರ್ಟಿಂಗ್ ಇಂದ ನಿಮಗೆ ಏನಿದೆ, ಈಗ ಕರಾವಳಿ ಭಾಗ ಜನರಿಗೆ ನಮ್ಮ ಭಾಷೆ ಅದು, ಸೊ ಅದು ಬೇಗ ಕನೆಕ್ಟ್ ಆಗುತ್ತೆ. ಬಟ್ ಇದು ಎಂತ ಸಿನಿಮಾ ಅಂದ್ರೆ ಇಡೀ ಕನ್ನಡ ಬರೋರೆಲ್ಲ ಆಲ್ ಲ್ಯಾಂಗ್ವೇಜಸ್ ಅಲ್ಲಿ ಫೀಲ್ ಮಾಡಿದಾಗ್ಲೂ ವಂಡರ್ಫುಲ್. ಸ್ಟಾರ್ಟಿಂಗ್ ಇಂದ ನಿಮಗೆ ಇನ್ನೊಂದ್ ಎರಡ್ ಮೂರು ಸೀಕ್ವೆನ್ಸ್ ಇದೆ, ಎಲ್ಲಿ ನಮ್ಮ ದೈವ ಗುಳಿಗ ಮತ್ತು Panjurli ಬರುವಂತ ಸೀನ್ ಅಲ್ಟಿಮೇಟ್. ನೀವು ಚೇರ್ ಇಂದ ಎದ್ದೇಳಕ್ಕಾಗಲ್ಲ, ಆ ರೀತಿಯ ಫೀಲ್ ಕೊಡ್ತಾ ಇದೆ. ಅದಕ್ಕೆ ಹೇಳಿದ್ದು, ನೀವು ಒಬ್ಬ ಪಾತ್ರ ತರ ನೀವು ಅನ್ಸ್ತೀರಾ, you will not feel that ನೀವು ವಾಚ್ ಮಾಡ್ತಾ ಇದ್ದೀರಾ ಅಂತ, ನೀವು ಅದ್ರೊಳಗಡೆ ಇದ್ದೀರಾ ಅನ್ನೋ ಫೀಲ್ ನ ಕೊಟ್ಟಿದ್ದಾರೆ. ಸೊ thanks to Hombale ಸಂಸ್ಥೆ, thanks to Rishab Shetty, ಹಾಗೂ thanks to the wonderful crew members, everyone. ಕತೆ ಬರ್ದಿರೋ ಆಗ್ಲಿ, ಸಿನಿಮಾಟೋಗ್ರಫಿ, VFX ಆಗಿರ್ಬೋದು, ಪ್ರತಿಯೊಬ್ರು ಅವರ ಕೆಲಸನ ಅಚ್ಚುಕಟ್ಟಾಗಿ ಈ ಏನಿದೆ ಅವರ ತಪಸ್ಸಿದು, ಈ ತಪಸ್ಸಿಗೆ ಪ್ರತಿಫಲ ಆ ಸತ್ಯಗಳು. ಸತ್ಯಗಳಂದ್ರೆ ನಮ್ಮ ಪ್ರೀತಿಯ ನಮ್ಮ ಮುದ್ದಿನ ದೈವಗಳನ್ನ, ಆರಾಧ್ಯ ದೈವಗಳಿರ್ತಾರೆ. ಸೊ ಅದಕ್ಕೆಲ್ಲರೂ ಬೇಡ್ತಾ ಇದ್ದೀವಿ, ಇದು ಇನ್ನೊಂದು ಏನೋ ಹಿಸ್ಟ್ರಿ ಕ್ರಿಯೇಟ್ ಮಾಡ್ಲಿ, ಐತಿಹಾಸಿಕ ಆಗ್ಲಿ ಅಂತ ಹೇಳ್ತಾ thank you very much guys, thank you.